ಧ್ಯಾನದ ಅಭ್ಯಾಸ ಹೇಗೆ ಅಂತ ಅಂದರೆ, ಅದು ಈ ಕಡೆ ಬಂತು ಮತ್ತೆ ತಗೊಂಡೋಗು, ಅದು ಈ ಕಡೆ ಬಂತು ಮತ್ತೆ ತಗೊಂಡೋಗು. ಇದು ನನ್ನಲ್ಲಿ ಮನಸ್ಸನ್ನು ನೆಡು, ನಿವಸಿಷ್ಯಸಿ ಮಯ್ಯೇವ, ನೀನು ನನ್ನಲ್ಲೇ ನೆಲೆ ನಿಂತು ಬಿಡ್ತೀಯ. ಆಗಲಿಲ್ಲ ಅಂತಂದರೆ ಅಭ್ಯಾಸದ ಮೂಲಕ ಮಾಮಿಚ್ಛಾಪ್ತುಂ, ನೀನೇನು ಮಾಡ್ತೀಯೋ ಅದು ನನಗಾಗಿ. ನೀನು ಊಟ ಮಾಡಿದರೆ ಕೃಷ್ಣಾರ್ಪಣ, ಕೃಷ್ಣಾರ್ಪಣ ಅಂದರೆ ದೇವರಿಗೆ ಅಂತ. ನೀನು ನಡೆದರೆ ಕೃಷ್ಣಾರ್ಪಣ, ನೀನು ನೋಡಿದರೂ ಕೃಷ್ಣಾರ್ಪಣ, ನೀನು ಕೇಳಿದರೂ ಕೃಷ್ಣಾರ್ಪಣ, ಎಲ್ಲವೂ ಕೃಷ್ಣಾರ್ಪಣ ಅಂತ ಮಾಡು. ಕೊನೆ ಕೊನೆ ಕೊನೆಗೆ ಎಲ್ಲಿ ಬಂತು ಅಂದರೆ, ಏನಾದರೂ ಮಾಡ್ಕೊ, ನೀನೇನಾದರೂ ಮಾಡ್ಕೊ, ಏನು ಮಾಡಿದರೂ ನಿರೀಕ್ಷೆ ಬೇಡ, ಉಸಿರಾಡು, ಬದುಕಬೇಕು ಅಂತ ಇಷ್ಟಪಡಬೇಡ ಅಂತ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಗೀತ ಪರ್ವದಲ್ಲಿದ್ದೀವಿ. ಗೀತ ಪರ್ವದಲ್ಲಿ ಈಗ bhakti yoga ಈ ಅಧ್ಯಾಯದಲ್ಲಿದ್ದೀವಿ. ಭಕ್ತಿ ಯೋಗದ ಕುರಿತಾಗಿ ಕೃಷ್ಣಾರ್ಜುನ ಸಂವಾದದಲ್ಲಿ ಕೃಷ್ಣ ತುಂಬ ಸಂಕೀರ್ಣವಾದ ಸುಲಭಕ್ಕೆ ನಮ್ಮ ಗ್ರಹಿಕೆಗೆ ನಿಲುಕದ ವಿಚಾರಗಳನ್ನ ಆದಷ್ಟು ಸರಳೀಕರಣಗೊಳಿಸಿ ಹೇಳ್ತಾ ಇದ್ದಾನೆ ಅಂತ ಅನಿಸುತ್ತೆ. ಅದನ್ನು ನಮಗೆ ಸಂಪ ಸರ್ ಹೇಳ್ತಾ ಇದ್ದಾರೆ. ಸೊ ಎಸ್ ಸರ್, ಮುಂದೆ
ಇದು ಒಂದು ಹಂತವನ್ನು ಹೇಳ್ದ, ಒಂದು ಹಂತ ಅಲ್ಲ, ಒಂದು ಕ್ರಮವನ್ನು ಹೇಳ್ದ, ಒಂದು ಕ್ರಮವನ್ನು ಹೇಳ್ದ.
ಮೊದಲ ಹಂತ, ಓಕೆ ಓಕೆ,
ಹಂತ ಅಂದಾಗ ಸ್ಟೆಪ್ ಬೈ ಸ್ಟೆಪ್ ಅಂತ, ಅದರ ಮುಂದಿನದ್ದು ಅಂತ ಆಗತ್ತಾಗಲ್ಲ.
ಹಾಂ ಹಾಂ, ಅದು ಒಂದು ವಿಧಾನ.
ಅದು ಒಂದು ವಿಧಾನ, ಅದು ಒಂದು ದಾರಿ, ಒಂದು ದಾರಿ ಹೇಳ್ದ ಕೃಷ್ಣ, ಹೀಗೆ ಮಾಡು ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ, ಅರ್ಜುನನಿಗೆ ಹೇಳ್ತಾ ಇದ್ದಾನೆ ಅವನು ಇವಾಗ ಹೇಳುವಾಗ. ಮೊದಲು ಹೇಳಿದ್ದು ಮೈಯೇವ ಮನ ಆಧತ್ಸ್ವ ಮೈ ಬುದ್ಧಿಂ ನಿವೇಶಯ, ನನ್ನಲ್ಲಿ ಮನಸ್ಸನ್ನು ನೆಡು ಅಂತ ಹೇಳುವಾಗ ಅರ್ಜುನನಿಗೆ ನೇರವಾಗಿ ಹೇಳ್ತಾ ಇದ್ದಾನೆ ಈಗ ಅಂತ. ಒಂದೊಮ್ಮೆ ಹಾಗೆ ಮಾಡೋದಕ್ಕೆ ಸಾಧ್ಯ ಆಗದಿದ್ರೆ ಅಂತ ಅರ್ಜುನ ಕೇಳಲಿಲ್ಲ, ಆದರೆ ಕೃಷ್ಣನೇ ಹೇಳ್ತಾನೆ ಅದನ್ನು. ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸ ಯೋಗೇನ ತಥೋ ಮಾಮಿಚ್ಛಾಪ್ತುಂ ಧನಂಜಯ.
ಇದು ಸಾಧ್ಯವಾಗದೇ ಇದ್ದರೆ ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ, ಮನಸ್ಸನ್ನು ಹಾಗೆ ಇಡೋದಕ್ಕೆ, ಸಂ ಆಧಾತುಂ ಹಾಗೆ ಇಡೋದಕ್ಕೆ, ನ ಶಕ್ನೋಷಿ ನಿನಗೆ ಸಾಧ್ಯ ಆಗದೇ ಇದ್ದರೆ. ಹೇಗೆ ಸಾಧ್ಯ ಆಗದೇ ಇದ್ದರೆ ಅಂದರೆ ಮಯಿ ಸ್ಥಿರಂ, ನನ್ನಲ್ಲಿ ಸ್ಥಿರವಾಗಿ ಇಡೋದಕ್ಕೆ ಸಾಧ್ಯ ಆಗದೇ ಇದ್ದರೆ ಅಂತ. ಈ ಸ್ಥಿರವಾಗಿ ಅನ್ನೋದು ಬಹಳ ಮುಖ್ಯವಾದದ್ದು ಇಲ್ಲಿ. ಈಗ ಹಿಂದೆ ಹೇಳಿದ್ರಲ್ಲ ಅವನು, ಒಮ್ಮೆ ಹೋಗೋದು ಬರೋದು ಅನ್ನೋದು ಬೇರೆ, ಮನಸ್ಸು ಸುತ್ತಾ ಇರತ್ತೆ. ಒಂದ್ಸಲ ಭಗವಂತನ ಯೋಚನೆ ಬರುತ್ತೆ, ಇನ್ನೊಂದ್ಸಲ ಬದುಕಿನ ಯೋಚನೆ ಬರುತ್ತೆ, ಹೀಗೆ ಮನಸ್ಸು ಇರೋದು. ಎಂತಹ ಆಸ್ತಿಕನಿಗೂ ಅಧ್ಯಾತ್ಮಕ್ಕೆ ಬೇಕು ಅಂತ ಇರೋನಿಗೂ ಸಾಧನಾಪರನಾಗಿರುವವನಿಗೂ ದಿನದ 24 ಗಂಟೆ, ಗಂಟೆಯ ಪ್ರತಿಯೊಂದು ಕ್ಷಣ, ವರ್ಷದ 365 ದಿನ ಮನಸ್ಸು ಒಂದೇ ಕಡೆಗಿರೋಕೆ ಸಾಧ್ಯ ಇಲ್ಲ ಅಂತ. ಸ್ವಲ್ಪ ಹೊತ್ತಾದ ಮೇಲೆ ಇಳಿಯತ್ತೆ ಅದು, ಈ ಕಡೆಗೆ ಬರುತ್ತೆ, ಇನ್ನೊಂದು ಕಡೆಗೆ ಹೋಗತ್ತೆ, ಚಲಿಸ್ತಾ ಇರತ್ತೆ ಅದು ಅಂತ. ಆದರೆ ಆ ದಾರಿ ಎಂಥದ್ದು ಅಂದರೆ ಅಂಥದ್ದಲ್ಲ ಅದು, ಒಮ್ಮೆ ಹೋಗಿ ಬಂದರೆ ಸಾಕು ಅಂತ ಅಲ್ಲ. ಮಯಿ ಸ್ಥಿರಂ, ನನ್ನಲ್ಲಿ ಅದು ಸ್ಥಿರವಾಗಿ ಇದು ಬಿಡ್ಬೇಕಂದ್ರೆ ಒಂದು ಬೆಟ್ಟ ನಿಂತ್ಕೊಂಡಾಗ ನಿಂತ್ಕೋಬೇಕು, ನದಿಯ ಥರ ಅಲ್ಲ ಅಂತ. ಬೆಟ್ಟ ನಿಂತ ಅಥವಾ ಗಾಳಿಯ ಥರ ಅಲ್ಲ ಅಂತ. ಈಗ ಗಾಳಿ ಇದೆಯಲ್ಲ, ಇಲ್ಲಿ ಬಂತು ಅಲ್ಲಿ ಹೋಯ್ತು, ಮತ್ತೆ ಬಂತು ಮತ್ತೆ ಹೋಯ್ತು ಅಂತ ಇರುತ್ತೆ. ಮನಸ್ಸು ಪಕ್ಕ ಗಾಳಿ ಥರನೇ, ಗಾಳಿ ಥರನೇ ಓಡಾಡ್ತಿರತ್ತೆ. ಬೆಟ್ಟ ಹಿಮಾಲಯ ಅದಲ್ಲೇ ಇದೆ ಅದು. ಹಿಮಾಲಯ ಹೇಗೆ ಒಂದೇ ಜಾಗದಲ್ಲಿ ಯಾವ ಕಾಲ ಆದರೂ ನಿಂತ್ಕೊಂಡಿದೆಯೋ ಹಾಗೆ ಮನಸ್ಸು ಹೋಗಿ ಅವನಲ್ಲಿ ನಿಂತ್ಕೋಬೇಕು, ಭಗವಂತನಲ್ಲಿ ನಿಂತ್ಕೋಬೇಕು. ನಶಕ್ನೋಷಿ, ಹೀಗೆ ಮಾಡೋದಕ್ಕೆ ನಿನಗೆ ಸಾಧ್ಯ ಆಗೋಲ್ಲ ಅಂತ ಆದರೆ ಇನ್ನೊಂದು ದಾರಿ ಇದೆ. ಅಭ್ಯಾಸ ಯೋಗೇನ ತಥೋ ಮಾಮಿಚ್ಛಾಪ್ತುಂ ಧನಂಜಯ. ಅಭ್ಯಾಸ ಯೋಗೇನ ಮಾಂ ಆಪ್ತುಂ ಇಚ್ಛಾ, ನನ್ನನ್ನು ಪಡಿಬೇಕಾಗಿದೆಯಲ್ಲ, ನನ್ನಲ್ಲಿ ಬಂದು ಸೇರಬೇಕಾಗಿದೆಯಲ್ಲ ನೀನು, ಅದಕ್ಕೆ ಅಭ್ಯಾಸ ಯೋಗ ಅಂತ ಕರೀತಾನೆ ಎರಡನೆಯದ್ದು.
ಓಕೆ ಓಕೆ,
ಅಂದರೆ ಅಭ್ಯಾಸ ಬೇಕು ಅಂತ. ಅಭ್ಯಾಸ ಅನ್ನೋದು ನಿರಂತರತೆಯನ್ನು ಹೇಳುತ್ತೆ. ನಾವು ಅಭ್ಯಾಸ ಮಾಡು ಅಂತ ಹೇಳುವಾಗಲೂ ಅದೇ ಅರ್ಥವಲ್ಲ, ಪದೇ ಪದೇ ಮಾಡು ಅಂತ. ಮಕ್ಕಳು ಓದುವಾಗ ಅಭ್ಯಾಸ ಮಾಡು ಅಂತ. ಈಗ ಈ ಪದ ಬಳಕೆ ಕಡಿಮೆ ಆಗ್ತಾ ಇದೆ. ಅಭ್ಯಾಸ ಮಾಡು ಅಂದ್ರೆ ಏನು? ಅಲ್ಲಿ ಪಾಠ ಮಾಡಿದ್ದಾರೆ ಶಿಕ್ಷಕರು, ಮತ್ತು ಓದು,
ಅದು ಇಂಗ್ಲೀಷಲ್ಲಿ ಕೂಡ ಎಕ್ಸಸೈಸಸ್ ಅಂತ ಇದೆ, ಅದು ಅಭ್ಯಾಸನೇ.
ಹಾಂ ಹಾಂ ಮತ್ತೆ ಮತ್ತೆ ರಿಪಿಟೇಷನ್ ಬೇಕು ಅದಕ್ಕೆ ಅಂತ ಅರ್ಥ.
ಪ್ರತಿ ಇನ್ನೊಂದ್ಸಲ ಇನ್ನು ಮತ್ತೆ ಮತ್ತೆ ಅದು.
ಅಭ್ಯಾಸ ಅನ್ನೋದು ಪುನರಾವರ್ತನೆ ಅಂತ, ಅಂದರೆ ಅದನ್ನೇ ಮತ್ತೆ ಮಾಡ್ತಾ ಇರು ಅಂತ. ಅಭ್ಯಾಸ ಮಾಡಬೇಕಾಗ ಅಂತ. ಅಭ್ಯಾಸ ಅಂದ್ರೆ ಏನು ಅಂತ ಅಂದರೆ, ಹೋಗ್ಬೇಕಲ್ಲಿಗೆ, ಈ ಕಡೆ ಬಂದ್ಬಿಡ್ತು, ಮತ್ತೆ ತಗೊಂಡೋಗಿ ನಿಲ್ಲಿಸ್ಬೇಕು, ಮತ್ತೆ ಈ ಕಡೆ ಬಂದ್ಬಿಡ್ತು, ಮತ್ತೆ ತಗೊಂಡೋಗಿ ನಿಲ್ಲಿಸ್ಬಿಡು, ಮತ್ತೆ ಈ ಕಡೆ ಬಂದ್ಬಿಡ್ತು. ಇದು ಈ ಧ್ಯಾನದ ಅಭ್ಯಾಸ ಇರುತ್ತಲ್ಲ ಹಾಗೆ. ಧ್ಯಾನ ಮಾಡೋದು ಅಂತಂದಾಗ ಪ್ರತಿ ದಿವಸ 10 ನಿಮಿಷವೋ ಅರ್ಧ ಗಂಟೆಯೋ ಧ್ಯಾನ ಮಾಡು ಅಂತ ಅಂದರೆ ಅದ್ರಲ್ಲಿ 30 ಸೆಕೆಂಡು ಧ್ಯಾನ ಆಗಿರತ್ತೆ ಅಂತೇನೂ ಇಲ್ಲ. ಯಾಕೆಂದರೆ ಅದಲ್ಲಿ ಹೋಗಿ ನಿಂತಿರತ್ತೆ, ಯಾವುದೋ ಒಂದನ್ನು ಇಟ್ಕೊಂಡು ಧ್ಯಾನಕ್ಕೆ ಹೊರಟಿರ್ತೀವಲ್ಲ, ಅದು ಯಾವುದೋ ಮೂರ್ತಿ ಇರ್ಬೋದು, ಯಾವುದೋ ಇನ್ನೇನೋ ಇರ್ಬೋದು, ಅಥವಾ ನಿರ್ವಿಶೇಷ ಧ್ಯಾನದಲ್ಲಿ ಏನೂ ಇರಲ್ಲ, ಮನಸ್ಸನ್ನು ಖಾಲಿ ಮಾಡೋದು, ಥಾಟ್ಸೇ ಇಲ್ಲದೆ ಇರೋ ಥರ ಮಾಡೋದು ಅಂತಿರ್ಬೋದು. ಯಾವುದೇ ಇರಲಿ ಧ್ಯಾನದಲ್ಲಿ ಆ ಧ್ಯೇಯ ವಸ್ತುವಿನಲ್ಲಿ ಮನಸ್ಸು ನಿಲ್ಲೋದಿಲ್ಲ, ಹೋಗತ್ತೆ ಅಲ್ಲಿಗೆ, ಈ ಕಡೆ ಬಂದಿರತ್ತೆ. ಸ್ವಲ್ಪ ಹೊತ್ತಾಗತ್ತೆ, ಎಷ್ಟೊತ್ತು ಅಂತ ಗೊತ್ತಿಲ್ಲ, ಕಣ್ಮುಚ್ಚಿ ಕೂತಿರ್ತೀವಿ, ಓ ನಾ ಧ್ಯಾನ ಕೂತಿದ್ದೆ ಅಲ್ವಾ ಅಂತ ಮತ್ತೆ ವಾಪಸ್ ಹೋಗ್ತೀವಿ ಅಲ್ಲಿಗೆ. ಅಷ್ಟರೊಳಗೆ ಊರು ಸುತ್ಕೊಂಬಂದಿರತ್ತೆ ಮನಸ್ಸು. ನಿನ್ನೆ ಕೆಲಸ, ಮೊನ್ನೆ ಕೆಲಸ, ಅವತ್ತಿನ ಕೆಲಸ, ಇವತ್ತಿನ ಕೆಲಸ, ಇದ್ದಕ್ಕಿದ್ದಾಗೆ ಯಾವತ್ತೂ ನೆನಪಾಗದೇ ಇರೋ ವ್ಯಕ್ತಿ ಎಲ್ಲ ಧ್ಯಾನ ಕೂತ ನೆನಪಾಗ್ಬಿಡ್ತಾನೆ. ಯಾವತ್ತೋ ನಡೆದ ಘಟನೆ ಟಕ್ಕಂತ ಈ ಸುಮ್ಮನೆ ಕೂತ್ಕೊಂಡ ಧ್ಯಾನದಲ್ಲಿ ಬಂದುಬಿಡುತ್ತೆ. ಇದು ಕ್ರಮ. ಆದರೆ ಧ್ಯಾನದ ಅಭ್ಯಾಸ ಹೇಗೆ ಅಂತ ಅಂದರೆ, ಅದು ಈ ಕಡೆ ಬಂತು ಮತ್ತೆ ತಗೊಂಡೋಗು, ಅದು ಈ ಕಡೆ ಬಂತು ಮತ್ತೆ ತಗೊಂಡೋಗು, ಇದು ಭಾಳ ಚೆನ್ನಾಗಿದೆಯಲ್ಲ ಅಂತ ಅನ್ಸತ್ತೆ. ಆದರೆ ಇದು ಕಷ್ಟನೇ, ಒಂಥರ ಮನಸ್ಸಿಗೆ ಅದು ಕಿರಿಕಿರಿ. ಯಾಕೆ ಜನ ನಿರಂತರವಾಗಿ ಧ್ಯಾನದ ಅಭ್ಯಾಸ ಮಾಡೋದಿಲ್ಲ ಅಂದರೆ ಮಹಾ ಕಿರಿಕಿರಿ ಆಗತ್ತೆ ಅದೊಂಥರ. ಅಂದರೆ ಮನಸ್ಸು ಸ್ವಚ್ಛಂದವಾಗಿ ಹರಿಯೋದನ್ನು ಇಷ್ಟಪಡುತ್ತದು. ಎಲ್ಲ ಕಡೆಯಲ್ಲೂ ಹೀಗೆ, ಅದೊಂದು ಧ್ಯಾನದಲ್ಲಿ ನಿಂತು ಮಾತ್ರ ಅಲ್ಲ. ಒಂದು ಕ್ಲಾಸಲ್ಲಿ ಕೂತ್ಕೊಂಡಿದ್ದೀವಿ, ಪಾಠ ಕೇಳ್ತಾ ಇದ್ದೀವಿ ಅಂತ ಅಂದರೆ ಆರಂಭದಿಂದ ಕೊನೆಯವರೆಗೆ ಕೇಳೋದಕ್ಕಾಗೋದೇ ಇಲ್ಲ, ಅದು ಎಲ್ಲಿಗೋ ಇಳಿದು ಬಿಡತ್ತೆ.
ಹೌದು
ಅದೇ ತುಂಬ ಆಸಕ್ತಿ ಇರುವ ಒಂದು ಸಿನಿಮಾ ಅಂತ ಅಂದರೆ ಆ ಕಡೆ ಈ ಕಡೆ ನೋಡದೆ ಕೂತ್ಕೋತೀವಿ ನಾವು. ಅಲ್ಲೂ ಕೂಡ ಹಾಗೇನೂ ಇರಲ್ಲ. ಅಲ್ಲೂ ಕೂಡ ಯಾವುದೋ ವಿಡಿಯೋ ನೋಡ್ತಾ ಇರ್ತೀವಿ ಅಂತಂದಾಗಲೂ ಕಿವಿಗೇನೋ ಶಬ್ದವೇ ಕೇಳಿಸಿಲ್ವ ಹಾಗಿದ್ರೆ. ಅದಕ್ಕೆ ಥಿಯೇಟರ್ ಅನ್ನುವ ಕಲ್ಪನೆ ಬಂತಲ್ಲ, ಅವ್ರು ಎಷ್ಟು ಚೆನ್ನಾಗಿ ಆ ಥಿಯೇಟರ್ ಕಲ್ಪನೆ ತಂದಿದ್ದಾರೆ ಅಂತ ಅಂದರೆ, ಸುತ್ತ ಕತ್ತಲು, ಪಕ್ಕದಲ್ಲಿರುವ ವ್ಯಕ್ತಿ ವಸ್ತುವು ಕಾಣಿಸೋಲ್ಲ ಅನ್ನೋಷ್ಟು ಕತ್ತಲು. ಕಾಣೋದು ಯಾವುದು ಅಂದರೆ ಎದುರಿಗೆ ಏನನ್ನ ನಮಗೆ ತೋರಿಸಬೇಕಾಗಿದೆಯೋ ಅಲ್ಲಿ ಮಾತ್ರ ಬೆಳಕು, ಅಲ್ಲಿ ಹೊರತುಪಡಿಸಿ ಮತ್ತೆಲ್ಲ ಕತ್ತಲು, ಮತ್ತೆಲ್ಲೂ ಶಬ್ದ ಇಲ್ಲ. ಆ ಶಬ್ದ ಎಷ್ಟಿಲ್ಲ ಅಂದರೆ ಥಿಯೇಟ್ರಲ್ಲಿ ಸೌಂಡ್ ಎಫೆಕ್ಟ್ ಇದೆಯಲ್ಲ, ಸೌಂಡ್ ಅತ್ಯಂತ ಹೆಚ್ಚಿರತ್ತೆ ಥಿಯೇಟ್ರಲ್ಲಿ. ಅದಕ್ಕೆ ಒಂದು ಕಾರಣ ಏನು ಅಂದರೆ, ಒಂದೊಮ್ಮೆ ಇಲ್ಲಿ ಯಾವುದಾದರೂ ಶಬ್ದ ಆದರೂ ಆ ಶಬ್ದ ಕಿವಿ ಕೇಳಿಸಲ್ಲ, ಅಷ್ಟು ದೊಡ್ಡಕ್ಕೆ ಆ ಶಬ್ದ. ಅಂದರೆ ಅಷ್ಟು ಪವರ್ಫುಲ್ಲಾದ ಬೆಳಕಿನೊಂದಿಗೆ ಚಿತ್ರ, ಅಷ್ಟು ಪವರ್ಫುಲ್ಲಾದ ಶಬ್ದದೊಂದಿಗೆ ಮಾತು ಅಂತ ತರಿಸಿ ನಮ್ಮನ್ನು ಅದರಲ್ಲಿ ಲೀನಗೊಳಿಸುವ, ಅದರಲ್ಲಿ ಮಗ್ನಗೊಳಿಸುವ ಒಂದು ಕ್ರಿಯೆ ಥಿಯೇಟರ್ ಅನ್ನುವ ಪರಿಕಲ್ಪನೆಯಲ್ಲಿದೆ.
ಹೌದು ಹೌದು.
ಇಷ್ಟಾದರೂ ಸಿನಿಮಾ ನೋಡ್ತಾ ನೋಡ್ತಾ ಮನಸ್ಸು ಎಲ್ಲಿಗೋ ಹೋಗೋದಿದೆ, ಯಾವುದೋ ಯೋಚನೆ ಬರೋದಿದೆ. ಇದು ಆ ಸಿನಿಮಾದಲ್ಲಿತ್ತಲ್ವಾ ಇದು ಅಂತ ಒಂದು ಬರುತ್ತಾ ಇಲ್ವಾ ಯೋಚನೆ, ಇವಂದು ಈ ಆ್ಯಕ್ಟಿಂಗಿಂತ ಆ ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ಬರ್ಬೋದು.
ಬೋರ್ ಆಗುತ್ತೆ. ಬೋರ್ ಆದ ತಕ್ಷಣ ಮೊಬೈಲ್ ತೊಗೋತೀವಿ.
ಅಲ್ಲೇ ಮೊಬೈಲ್ ತಗೊಳ್ಳೋದಿರತ್ತೆ, ಯಾರಾದರೂ ಬೈತಾರ ಅಂತ ನೋಡ್ಕೊಂಡು ಹಿಂಗೆ ತಗೊಳ್ಳೋದಿರತ್ತೆ, ಅಥವಾ ಪಕ್ಕದಲ್ಲಿದ್ದವನಿಗೆ ಪಿಸುಗುಟ್ಟೋದಿರತ್ತೆ. ಅಂದರೆ ಮನೆಯಲ್ಲಿ ಟಿವಿ ಮುಂದೆ ಕುಳಿತುಕೊಂಡಾಗ ರಸ್ತೆಯಲ್ಲಿ ಅವ್ನು ಸೊಪ್ಪು ಅಂತ ಕೂಗಿದ್ದು ಕೇಳಿಸಿದೆ, ಎಲ್ಲದೂ ಕೇಳಿಸಿರತ್ತೆ, ಅದು ಬಿಟ್ಬಿಡೋಣ. ಥಿಯೇಟ್ರಲ್ಲಿ ಹೀಗೆ ಇಂದ್ರಿಯಗಳು ಯಾವುದಕ್ಕೂ ಏನನ್ನೂ ವಿಷಯ ಕೊಡದೆ ಬಂದಂದಲ್ಲಿ ಕೂರಿಸ್ಕೊಂಡ ಥಿಯೇಟ್ರಲ್ಲೂ ಮನಸ್ಸು ಹೋಗ್ತಾ ಇರತ್ತೆ. ಯಾಕೆ ಅಂತಂದರೆ ಮನಸ್ಸು ಅನ್ಕಂಫರ್ಟಬಲ್ ಅದನ್ನು ಫೀಲ್ ಮಾಡುತ್ತೆ. ಅದು ಕಂಫರ್ಟ್ ಝೋನ್ ಅಲ್ಲ, ಅದು ಒಂದೇ ಕಡೆಗಿರೋದು ಅನ್ನೋದು ಕಂಫರ್ಟ್ ಅಲ್ಲ ಮನಸ್ಸಿಗೆ. ಅದು ಹರಿಯೋದೇ ಅದಕ್ಕೆ ಇಷ್ಟ. ಹಾಗೆಯೇ ಅದು ಕ್ಲಾಸು, ಅದು ಇನ್ನೊಂದು, ಅದು ಎಂಟರ್ಟೈನ್ಮೆಂಟು, ಅದು ಧ್ಯಾನವು. ನೀವು ಅಧ್ಯಾತ್ಮದಿಂದ ಹಿಡಿದು ಎಲ್ಲದರಲ್ಲೂ ಮನಸ್ಸು ಒಂದು ಕಡೆಗೆ ನಿಲ್ಲೋದಿಲ್ಲ ಅಂತ. ಮನಸ್ಸನ್ನು ತಗೊಂಡೋಗಿ ನನಗೆ ಸಂಬಂಧಪಟ್ಟ ವಿಷಯನೇ ಅಲ್ಲ ಅಂತ ಬ್ಯಾಂಕ್ ಲಾಕರಲ್ಲಿ ಬಂಗಾರ ಇಟ್ಕೊಂಡು ಆರಾಮ ಬಂದ್ಬಿಡ್ತೀವಲ್ಲ ಈ ಕಡೆ, ಹಾಗೆ ಮನಸ್ಸನ್ನು ತಗೊಂಡು ನನ್ನಲ್ಲಿ ಇಟ್ಬಿಡು ಅಂತ ಹೇಳಿದ್ನಲ್ಲ, ಅದು ದೊಡ್ಡ ಕಷ್ಟ ಅಂತಾಯಿತು. ಎರಡನೇದು ಹೇಳ್ದ ಅಭ್ಯಾಸ ಅಂತ ಅಂದರೆ, ಈ ಅಭ್ಯಾಸ ಒಂದಿದೆ, ಅಭ್ಯಾಸ ಯೋಗೇನ ತಥೋ ಮಾಮಿಚ್ಛಾಪ್ತುಂ ಧನಂಜಯ ಅಂತ. ಈ ಅಭ್ಯಾಸ ಮಾಡ್ತಾ ಹೋಗು ಅಂತ. ಕಷ್ಟ ಇಲ್ಲ ಅಂತಲ್ಲ, ಕಷ್ಟ ಇದೆ, ಆದರೆ ಅಭ್ಯಾಸ ಮಾಡ್ತಾ ಹೋಗು. ಇಡೋದಕ್ಕಾಗೋಲ್ಲ ನಿನ್ನ ಹತ್ರ, ಕಳಿಸು ಮತ್ತೆ ಕಳಿಸು ಮತ್ತೆ ಕಳಿಸು ಮತ್ತೆ ಕಳಿಸು, ಅದ್ರಲ್ಲಿ ಸೆಟ್ಲ್ ಆಗತ್ತೆ ಅಲ್ಲಿ ಅಂತ. ಈ ಹಾಸ್ಟೆಲ್ಲಿಗೆ ಮಕ್ಕಳುಗಳು ಹೋದಾಗ ಅಲ್ಲಿ ಹಾಗೆ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ. ಕೆಲವು ಮಕ್ಕಳುಗಳು ಪುಟ್ಟ ಮಕ್ಕಳುಗಳಾದರೆ ಅವು ಅಳ್ತವೆ, ಮನೆ ನೆನ್ಪು ಮಾಡ್ಕೊಳ್ತವೆ, ಹೀಗೆಲ್ಲ. ನಾನೊಂದು ಶಿಕ್ಷಣ ಸಂಸ್ಥೆಯಲ್ಲಿ ಇದ್ದಿದ್ದೆ, ಅಲ್ಲಿ ನೋಡ್ತಾ ಇದ್ದೆ, 5ನೇ ಕ್ಲಾಸಿಂದ ಇತ್ತು. ಮಕ್ಕಳಿಗೆ ಅಂದರೆ ಕೆಲವು ಮಕ್ಕಳು ಒಂದು ದಿವಸ 2 ದಿವಸದಲ್ಲಿ ಇಲ್ಲಿ ಹೊಂದ್ಕೊಂಡ್ಬಿಡ್ತಾರೆ, ನಿಧಾನವಾಗಿ ಮನೆ ಮರೆಯತ್ತೆ, ಅಮ್ಮ ಮರ್ತೋಗ್ತಾಳೆ. ಕೆಲವು ಮಕ್ಕಳಿಗೆ ಒಂದು ವಾರ ಬೇಕು, ಕೆಲವು ಮಕ್ಕಳಿಗೆ 15 ದಿನ ಬೇಕು, ನಿಧಾನ ಕಡಿಮೆ ಆಗತ್ತೆ. ಆ ಕೆಲವು ಮಕ್ಕಳೇನು ಅಂದರೆ ಇಲ್ಲಿಂದ ಓಡ್ತಾರೆ ಬಿಟ್ಟು ಮನೆಗೆ ಅಂತ, ಇರೋಕ್ಕಾಗೋದೇ ಇಲ್ಲ ಅಂತ ಕಳಿಸೋದೇ ಸಹಿ ಅಂತ ಕಳಿಸೋದಿರತ್ತೆ. ತಂದೆ ತಾಯಿ ಸ್ವಲ್ಪ ದಿನ ಆದಮೇಲೆ ಮತ್ತೆ ಒತ್ತಾಯ ಮಾಡಿ ತಂದು ಬಿಡ್ತಾರೆ. ಮತ್ತೊಂದು ಸ್ವಲ್ಪ ದಿವಸ ಮತ್ತೆ ಮನೆಗೆ ಹೋಗೋದೆ ಅಂತ ಸರಿ ಮತ್ತೆ ಕಳಿಸೋದು. ಈ ಥರ ನಾಲ್ಕಾರು ಸಲ ಆಗೋದೇ ಇಲ್ಲ ಅಂತ ಹೋದ ಮಕ್ಕಳುಗಳು ಹೋಗೋದು ಬರೋದು ಹೋಗೋದು ಬರೋದು ಆದಮೇಲೆ ಒಂದು 6 ತಿಂಗಳಾದ್ಮೇಲೆ ನಿಧಾನವಾಗಿ ಇಲ್ಲಿಗೆ ಸೆಟ್ಲ್ ಆಗ್ತಾರೆ ಅವರು. ಕೆಲವು ಮಕ್ಕಳು ಟಕ್ ಅಂತ ಸೆಟ್ಲ್ ಆಗಿಬಿಡ್ತಾರೆ, ಆಚ ಕಡೆ ಯೋಚನೆ ಇರುತ್ತೆ ಅಂತಾದರೂ ಇಲ್ಲಿ ಉಳ್ಕೋತಾರೆ. ಕೆಲವರು ಏನೂ ಸಮಸ್ಯೆ ಇಲ್ಲದೆ ಉಳ್ಕೊಳ್ತಾರೆ. ಕೆಲವರಿಗೆ ಈ ನಿರಂತರ ಪ್ರಯತ್ನ ಅನ್ನೋದು ಬೇಕಾಗತ್ತೆ, ಇದು ಅಭ್ಯಾಸ, ಈ ಅಭ್ಯಾಸ ಮಾಡಿಸ್ಬೇಕಾಗತ್ತೆ ಅಂತ. ಹಾಗೆ ನಿನಗೆ ಹಾಗೆ ತಗೊಂಡೋಗಿ ಇಡೋದು ಒಂದು ಕೆಟಗರಿ. ಅದು ತಗೊಂಡೋಗ್ಬಿಟ್ವಿ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಇದ್ಬಿಟ್ರು ಅವರು, ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ಮನೆ ನೆನಪು ಆಗಲಿಲ್ಲ, ಏನೂ ಆಗಲಿಲ್ಲ, ಅಲ್ಲಿಗೆ ಹೊಂದ್ಕೊಂಡ್ರು, ಇದ್ಬಿಟ್ರು ಅನ್ನೋದು ಒಂದು ಕೆಟಗರಿ ಜನ. ಇನ್ನೊಂದು ಹಂಗೆ ಆಗಲ್ಲ, ನಿರಂತರ ಪ್ರಯತ್ನ ಬೇಕು, ಅಲ್ಲೇ ಇದ್ರೂ ಪ್ರಯತ್ನ ಬೇಕು, ಮರೆಯೋ ಪ್ರಯತ್ನ ಅಂತೊಂದಿದೆ, ಮನೆಯನ್ನು ಮರೆಯೋ ಪ್ರಯತ್ನ ಅಂತ ಒಂದು ಬೇಕಾಗತ್ತೆ ಮಗುವಿಗೆ. ಅದು ಇಲ್ಲಾದರೂ ಬೇಕು, ಮನೆಗೆ ಹೋದರೂ ತಂದು ಬಿಡೋದು ಅನ್ನೋದು ಬೇಕು. ಅದು ಎರಡನೇದು. ಈ ಥರದ ಕ್ರಮ ಒಂದು ಅಭ್ಯಾಸ ಯೋಗ ಅಂತ ಇನ್ನೊಂದನ್ನು ಹೇಳ್ತಾನೆ.
ಅವನಿಗೆ ಗೊತ್ತಿದೆ ಇದು ಕಷ್ಟ ಅಂತ ಕೃಷ್ಣನಿಗೆ. ಅದಕ್ಕೆ ಮುಂದಿನದ್ದು ಹೇಳ್ತಾನೆ, ಅಭ್ಯಾಸೇ ಪ್ಯಸಮರ್ಥೋಸಿ ಮತ್ ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರುವನ್ ಸಿದ್ಧಿಮವಾಪ್ಸ್ಯಸಿ. ಇದೂ ಕಷ್ಟ. ಮೊದಲನೇದು ಜ್ಞಾನದ ದಾರಿ ಅಂತ ಹೆಸರಿಟ್ಟರೆ ಅದು ಕಷ್ಟ. ಎರಡನೆಯದ್ದು ಧ್ಯಾನದ ದಾರಿ ಅಂತ ಅಂದ್ಕೊಂಡ್ರೆ ಅದೂ ಕಷ್ಟ. ಈಗ ಮೂರನೆಯದ್ದು ಅಭ್ಯಾಸೇಪಿ ಅಸಮರ್ಥ ಅಸಿ, ಅಸಮರ್ಥನಾದರೆ ಅಂತ. ಈ ಸಮರ್ಥ ಅನ್ನೋ ಶಬ್ದವನ್ನು ನಮ್ಮ ಗುರುಗಳಾದ ರಾಮಭದ್ರಾಚಾರ್ಯರು ವಿವರಿಸ್ತಾ ಇದ್ರು. ಅರ್ಥ ಅಂತ ಇದೆಯಲ್ಲ, ಅರ್ಥ ಅಂದರೆ ವಸ್ತು, ಅರ್ಥ ಅಂದರೆ ವಸ್ತು ಅಂತ.
ಓಕೆ.
ಅಂದರೆ ಈಗ ಯಾವುದೋ ಒಂದಕ್ಕೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಅಂದರೆ ಅದೇನು ಅಂತ ಗೊತ್ತು ಮಾಡ್ಕೊಳ್ಳೋದು. ಅರ್ಥ ಅಂದರೆ ಅರ್ಥ ಅನ್ನೋದಕ್ಕೆ ವಸ್ತು ಅಂತ ಹೊರಗಡೆಗೂ ಶಬ್ದ ಇದೆ. ಸಮರ್ಥ ಅಂದರೆ ಏನು ಅಂತ ಕೇಳಿದರೆ ಆ ವಸ್ತು ಸಿಗಬೇಕು, ಆ ಸಿಗುವಂತೆ ಯಾರಿಗೆ ಸಾಧ್ಯ ಆಗತ್ತೋ ಅವನು ಸಮರ್ಥ. ಅರ್ಥದೊಂದಿಗೆ ಸಂಯೋಗ ಆಗಬೇಕು ಅವನಿಗೆ. ಅಂದರೆ ಅವನಿಗೊಂದು ಗುರಿ ಇದೆ, ಅದು ಅರ್ಥ. ಅವನಿಗೊಂದು ಧ್ಯೇಯ ಇದೆ, ಒಂದು ಡೆಸ್ಟಿನೇಷನ್ ಇದೆ, ಅದು ಅರ್ಥ. ಅದರ ಜೊತೆಗೆ ಇವನು ಸೇರಬಲ್ಲನ? ನಮಗೇನಾಗತ್ತೆ, ಗುರಿ ಅಲ್ಲಿದೆ, ನಾವು ಇಲ್ಲಿದ್ದೀವಿ, ಹೋಗಿ ಗುರಿಯನ್ನು ಸೇರಬೇಕಾಗಿದೆ ನಮಗೆ. ಅಂದರೆ ಗುರಿ ನಾವು ಒಂದಾಗಬೇಕು, ಅದರೊಂದಿಗೆ ಸಂಯೋಗ ಆಗಬೇಕು. ಸಂಯೋಗವಾಗುವ ಶಕ್ತಿ ನಮಗಿದ್ರೆ ನಾವು ಸಮರ್ಥರು, ಅರ್ಥದೊಂದಿಗೆ ಸಂಯೋಗವನ್ನು ಮಾಡಿಕೊಳ್ಳಬಲ್ಲವರು.
ಓಕೆ ಓಕೆ ಹ್ಞೂ ಹ್ಞೂ
ಈ ಸಮರ್ಥನಲ್ಲಿ ಸಾಮರ್ಥ್ಯ ಇರುತ್ತೆ. ಅಂದರೆ ಇವನು ಅದನ್ನು ಹೋಗಿ ತಲುಪುವ, ಅದನ್ನು ತನ್ನದಾಗಿಸಿಕೊಳ್ಳುವ ಒಂದು ಶಕ್ತಿ, ಕೌಶಲ ಅವನಲ್ಲಿರುತ್ತೆ, ಅದು ಸಾಮರ್ಥ್ಯ. ಅಭ್ಯಾಸೇಪಿ ಅಸಮರ್ಥ ಅಸಿ, ಅಭ್ಯಾಸದ ಮೂಲಕ ನೀನೇನನ್ನ ಸೇರಬೇಕೋ ಅದನ್ನು ಸೇರಲು ನಿನಗಾಗದಿದ್ದರೆ ಅಂತ. ಅಸಮರ್ಥ ಅಂದ್ರೇನು? ನಿನಗೆ ಆ ಸಾಮರ್ಥ್ಯ ಇಲ್ಲ. ಯಾವ ಸಾಮರ್ಥ್ಯ ಇಲ್ಲ ಅಂತಂದರೆ ಅಭ್ಯಾಸ ಮಾಡ್ತಾ ಮಾಡ್ತಾ ನನ್ನನ್ನು ಬಂದು ಸೇರುವ ಸಾಮರ್ಥ್ಯ ನಿನಗಿಲ್ಲ. ಅಂದರೆ ಅಭ್ಯಾಸದಿಂದ ನೀನು ನನ್ನನ್ನು ತಲುಪಲಾರೆ ಅಂತ ಆದರೆ ಅಂತ. ಒಂದು, ನೀನು ಜ್ಞಾನದಿಂದ ನನ್ನನ್ನು ತಲುಪು. ಜ್ಞಾನದಿಂದ ಅಂದರೆ ಮನಸ್ಸನ್ನು ನನ್ನಲ್ಲಿ ಇಟ್ಬಿಡು, ನೀನು ನನ್ನನ್ನು ತಲುಪ್ತೀಯ. ಅದೇ ಶಬ್ದ ನೋಡಿ ಅವನು ಬಳಸೋದೇನೆಂದರೆ, ನನ್ನಲ್ಲಿ ಮನಸ್ಸನ್ನು ನೆಡು, ನಿವಸಿಷ್ಯಸಿ ಮಯ್ಯೇವ, ನೀನು ನನ್ನಲ್ಲೇ ನೆಲೆ ನಿಂತು ಬಿಡ್ತೀಯ. ಆಗಲಿಲ್ಲ ಅಂತಂದರೆ ಅಭ್ಯಾಸದ ಮೂಲಕ ಮಾಮಿಚ್ಛಾಪ್ತುಂ, ಅಭ್ಯಾಸದ ಮೂಲಕ ನನ್ನನ್ನು ಸೇರೋದಕ್ಕೆ ಹೊರಡು. ಹಾಗೆ ಹೊರಟಾಗಲೂ ನೀನು ಸಮರ್ಥನಾಗದೇ ಇದ್ದರೆ, ನನ್ನನ್ನು ನಿನಗೆ ತಲುಪಲಾಗದೇ ಇದ್ದರೆ, ಮತ್ ಕರ್ಮ ಪರಮೋಭವ, ನೀನು ನನಗಾಗಿ ಕರ್ಮ ಮಾಡು.
ನನ್ನ ಕರ್ಮಗಳನ್ನು ಮಾಡು, ನನ್ನ ಕೆಲಸ ಮಾಡು ನೀನು. ಮದರ್ಥಮಪಿ ಕರ್ಮಾಣಿ ಕುರುವನ್ ಸಿದ್ಧಿಮವಾಪ್ಸ್ಯಸಿ. ನನಗಾಗಿ ಕರ್ಮ ಮಾಡ್ತಾ ಇದ್ರೂ ನೀನು ಸಿದ್ಧಿಯನ್ನು ಪಡೆದುಕೊಳ್ತಿ. ನನಗಾಗಿ ಕರ್ಮ ಅಂದರೆ ನಾವು ಹಿಂದೆ ನೋಡಿದ್ವಲ್ಲ ಅದೇ ಕರ್ಮಯೋಗ. ಭಗವದರ್ಪಿತಗೊಳಿಸೋದು ಕರ್ಮವನ್ನು ಅಂತ, ಕೃಷ್ಣಾರ್ಪಣ ಮಸ್ತು ಅಂತ ಮಾಡೋದು. ಏನು ಮಾಡಿದ್ರು ಭಾಳ ವಿವರಿಸಿದ್ದೀವಿ ಹಿಂದೆ. ಕರ್ಮಯೋಗ ಹೆಂಗಾಗತ್ತೆ, ಆಸಕ್ತನಾಗಿ ಕರ್ಮ ಮಾಡೋದು ಹೇಗೆ, ಅಂಟದೆ ಕರ್ಮ ಮಾಡೋದು ಹೇಗೆ, ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡೋದು ಹೇಗೆ ಅಂತ ನೋಡಿದೀವಲ್ಲ. ಅದು ಎಲ್ಲ ಕರ್ಮವು ಅವನಿಗಾಗಿ, ಅವನ ಕಾರ್ಯ, ಅವನ ಸೃಷ್ಟಿಗಾಗಿ ಈ ಕೆಲಸ ಅಂತ ಅಂದುಕೊಂಡು ಕರ್ಮ ಮಾಡುತ್ತಾ ಹೋಗು, ಆಗಲು ಸಾಧ್ಯ ಆಗತ್ತೆ ಅಂತ. ಅಂದರೆ ಈಗ ಮೂರು ದಾರಿಯನ್ನು ಸ್ಪಷ್ಟವಾಗಿ ತೋರಿಸಿದ ಅವನು. ಒಂದು ಮನಸ್ಸನ್ನು ಅವನಲ್ಲೇ ನೆಲೆಗೊಳಿಸೋದು, ಮನಸ್ಸನ್ನು ಅವನಲ್ಲಿ ನೆಲೆಗೊಳಿಸೋದಕ್ಕೆ ಅಭ್ಯಾಸ ಮಾಡೋದು. ಅದೂ ಆಗದೇ ಇದ್ದರೆ ಅದ್ಯಾವುದೂ ಇಲ್ಲ. ಕರ್ಮ ಮಾಡ್ತಾ ಇರು ನೀನು ಬದುಕು ಮಾಡ್ತಾ ಇರು. ಯಾವ ಕರ್ಮವನ್ನು ನಿನಗಾಗಿ ಮಾಡ್ಕೋಬೇಡ, ಎಲ್ಲ ಕರ್ಮವನ್ನು ನನಗಾಗಿ ಮಾಡು. ನನ್ನ ಕರ್ಮವನ್ನೇ ಮಾಡು, ನನಗಾಗಿ ಕರ್ಮ ಮಾಡು. ಮತ್ ಕರ್ಮ ಮದರ್ಥಂ ಕರ್ಮ ಅಂತ ಎರಡು ಹೇಳ್ದ ಅವನಿಲ್ಲಿ. ನನ್ನ ಕರ್ಮ ನನಗಾಗಿ ಕರ್ಮ ಅಂತ. ನೀನೇನು ಮಾಡ್ತೀಯೋ ಅದು ನನಗಾಗಿ. ನೀನು ಊಟ ಮಾಡಿದರೆ ಕೃಷ್ಣಾರ್ಪಣ, ಕೃಷ್ಣಾರ್ಪಣ ಅಂದರೆ ದೇವರಿಗೆ ಅಂತ. ನೀನು ನಡೆದರೆ ಕೃಷ್ಣಾರ್ಪಣ, ನೀನು ನೋಡಿದರೂ ಕೃಷ್ಣಾರ್ಪಣ, ನೀನು ಕೇಳಿದರೂ ಕೃಷ್ಣಾರ್ಪಣ, ಎಲ್ಲವೂ ಕೃಷ್ಣಾರ್ಪಣ ಅಂತ ಮಾಡು. ಮತ್ತು ನನ್ನ ಕೆಲಸ, ನನ್ನ ಕೆಲಸ ಅಂದರೆ ಅವನು ಸೃಷ್ಟಿ ಮಾಡಿದ್ದಾನೆ, ಈ ಸೃಷ್ಟಿ ಉಳ್ಕೊಳ್ಬೇಕಾಗಿದೆ, ಅದಕ್ಕೆ ಬೇಕಾದ ಕೆಲಸ ಮಾಡು. ಇದನ್ನೇ ನಾವು ಕರ್ತವ್ಯ ಅಂತ ಕರೆಯೋದು. ಹಿಂದೆ ಬಹಳ ವಿಮರ್ಶೆ ಮಾಡಿದ್ವಿ ನಾವು ಇದಕ್ಕೆ. ಅಂದರೆ ಒಬ್ಬ ರಾಜ ಆಳಬೇಕು, ಸರ್ಕಾರದಲ್ಲಿರೋನು ಆಳಬೇಕು, ಒಬ್ಬ ಶಿಕ್ಷಕ ಪಾಠ ಮಾಡಬೇಕು, ಹೀಗೆ ಇದೆಲ್ಲ ಸೃಷ್ಟಿಯನ್ನು ಉಳಿಸುವ ಕ್ರಿಯೆಗಳು, ಸುಸ್ಥಿತಿಯಲ್ಲಿ ಉಳಿಸುವ ಕ್ರಿಯೆಗಳು ಇದು. ಆ ಕ್ರಿಯೆಗಳು ಯಾರ ಕೆಲಸ ಅಂದರೆ ಅದು ಭಗವಂತನ ಕೆಲಸ ಅಂತ, ಸರ್ಕಾರದ ಕೆಲಸ, ದೇವರ ಕೆಲಸ ಅಂತ ವಿಧಾನಸೌಧದಲ್ಲಿ ಇದೆಯಲ್ಲ ಅಂತ. ಅಂದರೆ ದೇವರ ಕೆಲಸ ಯಾಕಾಯ್ತು ಅದು ಅಂದರೆ ದೇವರು ಇದನ್ನೇ ಮಾಡೋದು ಅಂತ, ಅದಕ್ಕೆ ದೇವರ ಕೆಲಸ ಆಯಿತು ಅಂತ. ದೇವರ ಕೆಲಸ ಅಂತ ಆಗಿದ್ದು ಅಂದರೆ ಒಂದರ್ಥ ಏನು ಅಂದರೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂದರೆ ನೀನು ದೇವರನ್ನು ಪೂಜೆ ಮಾಡಿದ ಹಾಗೆ ಅಂತ. ಅದರ ಯಾಕೆ ಪೂಜೆ ಮಾಡಿದಾಗಾಯಿತು ಅಂದರೆ ಅವನು ಮಾಡಬೇಕಾದ ಕೆಲಸ ನೀನು ಮಾಡ್ತಾ ಇದೀಯಾ ಅಂತ. ಅವಾಗ ಅವನ ಪ್ರತಿನಿಧಿ ಆದಿಯಲ್ಲ ನೀನು, ಅವನ ಅಂಬಾಸಿಡರ್ ಆದಿಯಲ್ಲ ನೀನು, ಅವನ ರಾಯಭಾರಿ ಆದಿಯಲ್ಲ ನೀನು, ಅವನ ಸಹಾಯಕನಾದಿಯಲ್ಲ ನೀನು. ಹಾಗಾಗಿ ಮತ್ ಕರ್ಮ ಮದರ್ಥಂ ಕರ್ಮ ಅಂತ, ನನಗಾಗಿ ಕರ್ಮ ಮಾಡು, ನನ್ನ ಕರ್ಮ ಮಾಡು, ಅದು ಮಾಡ್ತಾ ಇದ್ರೆ ಸಾಕು, ಸಿದ್ಧಿಂ ಅವಾಪ್ಸಿಸಿ, ಸಿದ್ಧಿ ಪಡಿತೀಯ. ಇದನ್ನು ಹೇಳ್ತಾ ಇದರಲ್ಲೊಂದು ಎರಡು ವ್ಯತ್ಯಾಸ ತೋರಿಸ್ತಾನೆ. ಒಂದು, ಕರ್ಮಯೋಗದಲ್ಲಿ ಅವನ ಕರ್ಮವನ್ನು ಅವನಿಗಾಗಿ ಕರ್ಮ ಅಂತ ಮಾಡ್ತಾ ಹೋಗೋದು, ಅದು ಸಾಧ್ಯ ಆಗದೇ ಇದ್ದರೆ ನಾನು ನನಗಾಗಿ ಅಂತ ಭಗವಂತನಿಗಾಗಿ ಇದನ್ನು ಮಾಡ್ತೇನೆ ಅಂತ ಮಾಡಬೇಕು. ನಾನು ಏನು ಮಾಡಿದ್ರು ಇದು ದೇವರಿಗಾಗಿ ಮಾಡ್ತೇನೆ ಅಂತ ಮಾಡಬೇಕು. ಅಂದರೆ ನಾನು ತಿಂತಾ ಇದ್ದೇನೆ, ದೇವರಿಗಾಗಿ ತಿಂತಾ ಇದ್ದೇನೆ ಅಂತ ಮಾಡಬೇಕು, ಅಂದುಕೊಳ್ಳೋದಲ್ಲ, ಹಾಗೆ ಮಾಡಬೇಕು. ಅದರಲ್ಲಿ ಕಷ್ಟ ಇದೆ ಅಲ್ವಾ? ಬಟ್ಟೆ ತೊಟ್ಕೊಳ್ತಿದ್ದೇನೆ, ದೇವರಿಗಾಗಿ ಬಟ್ಟೆ ತೊಟ್ಕೊಳ್ತಾ ಇದ್ದೇನೆ, ಹಿಂಗೆ ಸಾಧ್ಯ? ನನ್ನ ಮೈ ಮುಚ್ಚಬೇಕು, ನಾನು ಚಂದ ಕಾಣಬೇಕು ಅಂತ ಒಂದು ಭಾವ ಇದ್ದೇ ಇರುತ್ತಲ್ವಾ? ಹಾಗೆ ಅದು ಸುಲಭದ್ದಲ್ಲ. ನಾನು ಮಾಡೋವಷ್ಟು ನಾನು ತಿಂತೇನೆ, ನನಗಿದು ಇಷ್ಟವಾಗಿದೆ, ಇದು ದೇವರಿಗಿಷ್ಟ ಅಂತ ತಿಂತೇನೆ, ಹಾಗೆ ಮಾಡಬೇಕು ಅಂತ ಮಾದರಿ ಆದರ್ಶ ಕ್ರಮ ಹೊರತು ಮನಸ್ಸು ಹಾಗೆ ಸಿದ್ಧ ಆಗೋದಿಲ್ವಲ್ಲ. ಇದಿಷ್ಟರಲ್ಲೂ ವಿಷಯ ಇರೋದು ಮನಸ್ಸಿಂದೆ, ಇಲ್ಲಿ ಬೇರೆದ್ರದ್ದು ಯಾವುದೂ ಇಲ್ಲ. ಹಾಗಾಗಿ ಇದೂ ಕಷ್ಟ ಆಗ್ಬೋದು ಅಂತ ಕೃಷ್ಣನಿಗನ್ನಿಸ್ತು. ಅಥೈ ತದಪ್ಯ ಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮ ಫಲತ್ಯಾಗಂ ತತಃ ಕುರು ಯಥಾತ್ಮವಾನ್. ನಿನಗೆ ಇದೂ ಕಷ್ಟ ಆದರೆ ಅಥ ಏತದಪಿ ಕರ್ತುಂ ಅಶಕ್ತಃ ಅಸಿ, ಒಂದೊಮ್ಮೆ ನಿನಗೆ ಇದನ್ನೂ ಮಾಡಲಾಗದಿದ್ದರೆ ಸರ್ವಕರ್ಮ ಫಲತ್ಯಾಗಂ ಕುರು, ನಿನಗೇ ಮಾಡ್ಕೋ, ನೀನೇ ಮಾಡ್ಕೋ, ನನ್ನ ಕೆಲಸ ಅಂತ ಮಾಡಬೇಡ, ನನಗಾಗಿ ಅಂತ ಮಾಡಬೇಡ, ಕರ್ಮ ಫಲವನ್ನು ಬಿಟ್ಬಿಡು, ತ್ಯಾಗ ಮಾಡಿಬಿಡು ಅಂತ. ಕರ್ಮ ಫಲದ ತ್ಯಾಗ ಅಂತ ಅಂದರೆ ಅವನಿಗಾಗಿ ಕರ್ಮ, ಭಗವಂತನಿಗಾಗಿ ಕರ್ಮ ಅಂತ ಮಾಡೋದಂತ. ಅವನ ಪ್ರೇರಣೆಯಿಂದ ಇದರಲ್ಲಿ ನಮ್ಮಲ್ಲಿ ಶ್ರೀವೈಷ್ಣವ ಪರಂಪರೆಯಲ್ಲಿ ಹಾಗಿದೆ. ಸಂಕಲ್ಪ ಮಾಡುವಾಗ ಭಗವತ್ ಪ್ರೇರಣೆಯ, ಅವನ ಪ್ರೇರಣೆಯಿಂದ, ಅವನು ಕೊಟ್ಟ ಕೈಕಾಲುಗಳಿಂದ ಅವನಿಗಾಗಿ ನಾನು ಈ ಕರ್ಮವನ್ನು ಮಾಡುತ್ತೇನೆ ಅಂತಲೇ ಸಂಕಲ್ಪ ಮಾಡ್ತಾರೆ ಅವರು, ನನಗಾಗಿ ಅಂತ ಅಲ್ಲ ಅಂತ. ಅಂದರೆ ಅದು ಅವನಿಗಾಗಿ ಅನ್ನೋ ಥರ ಅಂತ. ಅದನ್ನೂ ಮಾಡೋಕ್ಕಾಗಲ್ಲ ಅಂತಂದರೆ ನಿನಗಾಗೆ ಮಾಡ್ಕೋ, ಆದರೆ ಫಲದ ನಿರೀಕ್ಷೆ ಬೇಡ ನಿನಗೆ, ಫಲದ ನಿರೀಕ್ಷೆ ಬೇಡ. ಇದ್ರ ಬಗ್ಗೆ ಮತ್ತೆ ತುಂಬ ಈಗ ವಿಸ್ತರಿಸೋದು ಬೇಡ, ಹಿಂದೆ ಬಂದಿದೆ.
ಹೌದು, ಬಂದಿದೆ. ಹೌದು.
ಆ ಸರ್ವಕರ್ಮ ಫಲತ್ಯಾಗಂ ಕುರು, ಎಲ್ಲ ಕರ್ಮಗಳ ಫಲತ್ಯಾಗ ಮಾಡಿಬಿಡು, ಅಷ್ಟೇ ಸಾಕು ಅಂತ. ಅದು ಎಷ್ಟು ಚೆನ್ನಾಗಿರೋ ದಾರಿಗಳು ಅಂದರೆ, ನಾವು ಏನು ಮಾಡಬೇಕು ಅಂತ ಅಂದರೆ ಆ ಆಚರಣೆಗಳನ್ನು ಮಾಡಬೇಕಾ, ಜ್ಞಾನಿ ಆಗಬೇಕಾ, ಧ್ಯಾನ ಮಾಡಬೇಕಾ ಅಂತೆಲ್ಲ ಬರ್ತಾ ಹೋದರೆ ಕೊನೆ ಕೊನೆ ಕೊನೆಗೆ ಎಲ್ಲಿ ಬಂತು ಅಂದರೆ, ಏನಾದರೂ ಮಾಡ್ಕೊ, ನೀನೇನಾದರೂ ಮಾಡ್ಕೊ, ಕೊನೆ ಪಕ್ಷ ಫಲದ ನಿರೀಕ್ಷೆ ಇಲ್ಲದೆ ಮಾಡು ಅಂತ. ನಿನಗೆ ಬೇಕಾಗಿ ನಿಂದೆ ಕೆಲಸ ಮಾಡ್ಕೊ, ಏನೋ ಏನು ಮಾಡಿದ್ರು ನಿರೀಕ್ಷೆ ಬೇಡ, ಉಸಿರಾಡು, ಬದುಕಬೇಕು ಅಂತ ಇಷ್ಟಪಡಬೇಡ ಅಂತ, ಆ ತರಹದಲ್ಲಿ ಅಂತ ಹಾಗೆ ಮಾಡು ಅಂತಂದ್ರೆ ಇಷ್ಟು ಸುಲಭೀಕರಿಸ್ತಾ ಹೋಗ್ತಾನೆ. ನಮಗೆ ಇದರಲ್ಲಿ ಯಾವುದು ಸಾಧ್ಯವೋ ಅದನ್ನು ಆರಿಸಿಕೊಳ್ತಾ ಹೋಗ್ಬೋದು ನಾವು ಇದರಲ್ಲಿ.
ಯಾರಿಗೋ ಒಬ್ಬನಿಗೆ ಈಗ ನಾವು ಸಹಜವಾಗಿ ಹೇಳ್ತಾ ಇದ್ದೀವಿ ಮುಂದಿನ ಮುಂದಿನ ಸುಲಭ, ಹಿಂದಿನ ಹಿಂದಿನ ಕಷ್ಟ ಅಂತ, ಅದು ನಮ್ಮ ನೆಲೆಯಲ್ಲಿ ಮಾತಾಡ್ಕೊಳ್ತಾ ಇರೋದು. ಇನ್ಯಾರಿಗೋ ಒಬ್ಬನಿಗೆ ಇದರಲ್ಲಿ ಮೊದಲನೇದೇ ಸುಲಭ ಆಗ್ಬೋದು, ಎರಡನೇ ಸುಲಭ ಆಗ್ಬೋದು, ಮೂರನೇ ಸುಲಭ ಆಗ್ಬೋದು, ನಾಲ್ಕನೇ ಸುಲಭ ಆಗ್ಬೋದು. ಹಾಗೆ ಮಾಡಿದರೂ ಕೂಡ ಸಿದ್ಧಿ ಸುಲಭ ಅಂತ. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮಫಲತ್ಯಾಗ ತ್ಯಾಗಾತ್ ಶಾಂತಿರನಂತರಂ. ಅಭ್ಯಾಸಕ್ಕಿಂತ ಜ್ಞಾನ ಒಳ್ಳೆಯದ್ದು, ಶ್ರೇಷ್ಠವಾದದ್ದು. ಜ್ಞಾನಾಧ್ಯಾನಂ ವಿಶಿಷ್ಯತೆ, ಜ್ಞಾನಕ್ಕಿಂತ ಧ್ಯಾನದ ಕ್ರಮ ವಿಶಿಷ್ಟವಾದದ್ದು. ಧ್ಯಾನಾತ್ ಕರ್ಮಫಲತ್ಯಾಗ, ಧ್ಯಾನಕ್ಕಿಂತ ಕರ್ಮದ ಫಲತ್ಯಾಗ ಇದೆಯಲ್ಲ ಅದು ಸುಲಭದ್ದು. ತ್ಯಾಗಾತ್ ಶಾಂತಿ ಅನಂತರಂ, ಈ ಕರ್ಮ ಫಲತ್ಯಾಗ ಮಾಡಿದರೂ ನಿನಗೆ ಮುಂದೆ ಸಿಗೋದು ಶಾಂತಿಯೇ ಅಂತ. ಅಂದರೆ ಜ್ಞಾನದ ದಾರಿಯಲ್ಲೂ ಸಿಗೋದು ಶಾಂತಿಯೇ, ಜ್ಞಾನದ ದಾರಿಯಲ್ಲಿ ಸಿಗೋದು ಶಾಂತಿಯೇ, ಆಮೇಲೆ ಕರ್ಮ ಫಲ ತ್ಯಾಗದ ದಾರಿಯಲ್ಲಿ ಸಿಗೋದು ಶಾಂತಿಯೇ ಅಂತ. ಹಾಗಾಗಿ ಜ್ಞಾನಶ್ರೇಷ್ಠ ಅಭ್ಯಾಸಕ್ಕಿಂತ, ಜ್ಞಾನ, ಅಭ್ಯಾಸ, ಧ್ಯಾನ ಮತ್ತು ಕರ್ಮಫಲತ್ಯಾಗ ಅಂತ ಇದರಲ್ಲಿ ಒಂದು ವಿಶಿಷ್ಟವಾದದ್ದು, ಒಂದು ಶ್ರೇಷ್ಠವಾದದ್ದು, ಒಂದು ಸುಲಭವಾದದ್ದು ಅಂತ ಎಲ್ಲ ಇದೆ. ಆದರೆ ಯಾವುದು ಮಾಡಿದರೂ ಕೊನೆಗೆ ಸಿಗೋದು ಒಂದೇ ಅಂತ, ಶಾಂತಿಯೇ ಸಿಗತ್ತೆ ಅಂತ. ಹಾಗಾಗಿ ಇವೆಲ್ಲವೂ ದಾರಿಗಳು, ನಿನಗೆ ಬೇಕಾದ್ದನ್ನು ಆಯ್ದುಕೊಂಡು ನೀನು ಶಾಂತಿಯನ್ನು ಪಡೆದುಕೋ ಅಂತ ಹೇಳ್ತಾನೆ.
ಸೊ ನಾವು ಭಕ್ತಿ ಯೋಗದ ಬೇರೆ ಬೇರೆ ಮಜಲುಗಳನ್ನು, ಬೇರೆ ಬೇರೆ ಹಂತಗಳನ್ನ ನೋಡ್ತಾ ಇದ್ವಿ. ಆತನನ್ನು, ದೇವರನ್ನು ಮುಟ್ಟಲು ಬೇಕಾದ ಮಾರ್ಗಗಳು ಯಾರಿಗೆ ಯಾವುದು ಸೂಕ್ತ ಅನ್ನೋದನ್ನು ಕೃಷ್ಣ ಮನುಷ್ಯರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ.
ಹೌದು,
ಹೀಗಾಗಿ ಆತ ಎಲ್ಲವನ್ನೂ ಸರಳೀಕರಿಸಿ
ಬಹಳ ಮನುಷ್ಯರ ಮನಸ್ಸನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡು, ಹಾಗಾಗಿ ಬಹಳ ದೊಡ್ಡ ಮನೋವಿಜ್ಞಾನಿ ಅವನು ಅಂತ ಹೇಳಬೇಕು.
ಮನೋವಿಜ್ಞಾನಿ. ಮತ್ತು ಆತನು ಕೂಡ ಅಂದರೆ ಮನುಷ್ಯನಾಗಿ ಹುಟ್ಟಿರೋದಲ್ವ, ಸೊ ಹೀಗಾಗಿ ಅದು ಒಂದು ಹೆಲ್ಪ್ ಆಗಿದೆ ಅಂತ ಅನಿಸುತ್ತೆ.
ಹೌದು ಹೌದು.
ಆಮೇಲೆ ಮನುಷ್ಯರ ಜೊತೆಗೆ ಅಂದರೆ ಲೌಕಿಕ ಮಾನವರ ಜೊತೆಗೆ ಇದ್ದು ಎಲ್ಲ ಥರದ ಮನುಷ್ಯರ ಜೊತೆಗೆ ಬದುಕಿದ್ದು.
ಎಲ್ಲ ತರಹದ ಮನುಷ್ಯರ ಜೊತೆಗೆ ಬದುಕಿ,
ಕೌರವ ಪಾಂಡವರು ಅಂದರೆ ಎಲ್ಲ ಥರದ ಮನುಷ್ಯರು ಅಲ್ಲಿ ಸಿಕ್ಕರು.
ಕೌರವರು, ಪಾಂಡವರು, ಯಾದವರು ಅವನ ಜೊತೆಗೆ ಜ್ಞಾನಿಗಳ ಜೊತೆಗೆ ಒಡನಾಟ ಇದೆ ಅವನಿಗೆ, ಸಾಮಾನ್ಯರ ಜೊತೆಗಿದೆ, ರಾಜರುಗಳ ಜೊತೆಗಿದೆ, ಎಲ್ಲರ ಜೊತೆಗೂ ಅಲ್ವಾ. ಅಲ್ಲೆಲ್ಲೋ ಗೋಪಾಲಕರ ಜೊತೆಗೆ ಒಡನಾಟ ಇತ್ತು ಅವನಿಗೆ. ಅಂದರೆ ಬದುಕಿನ ಎಲ್ಲ ಸ್ತರದ ವ್ಯಕ್ತಿಗಳಿಗೆ, ಎಲ್ಲ ವೃತ್ತಿಗಳ ವ್ಯಕ್ತಿಗಳಿಗೆ ಅವನು ಸಿಕ್ಕಿದ್ದಾನೆ ಅಂತ.
ಎಲ್ಲ ಥರದ ಮನೋ ವೃತ್ತಿಗಳಿಗೂ ಕೂಡ, ಎಲ್ಲ ಥರದ ಭಾವಗಳಿಗೂ ಸ್ಪಂದಿಸಿದ್ದಾನೆ.
ಹಾಂ, ಹೌದು ಹೌದು, ಹಾಂ ಹಾಂ ಹಾಂ, ಹೌದು.
ಅದು ಗೋಪಿಕೆಯರಿರ್ಬೋದು, ರಾಧೆ ಇರ್ಬೋದು, ಎಲ್ಲವನ್ನೂ ಅರ್ಥ ಮಾಡ್ಕೊಂಡಿದ್ದಾನೆ.
ಒಂದು ಗೋಪಿಕೆ ಇರ್ಬೋದು, ಪಕ್ಕದಲ್ಲಿ ವ್ಯಾಸರು ಇರ್ಬೋದು.
ವ್ಯಾಸರಿರ್ಬೋದು, ಎಲ್ಲರ ಜೊತೆಗೂ ಸಂವಾದಿಸಬಲ್ಲ, ಎಲ್ಲರ ಜೊತೆನೂ ಭಾಳ ಬೆರೆಯಬಲ್ಲ.
ಹೌದು ಹೌದು, ಬೆರೆಯಬಲ್ಲ. ಹ್ಞೂ
ಎಸ್. ಸೊ ಹೀಗಾಗಿ ಸರ್ ಹೇಳ್ದಂಗೆ ಮನೋವಿಜ್ಞಾನಿ ಕೂಡ ಹೌದು. ಸೊ ಭಕ್ತಿಯೋಗದ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಮತ್ತೇನು ಚರ್ಚೆ ಆಗುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ಸಂಪತ್ ಸರ್ಗೆ ಧನ್ಯವಾದಗಳು sir. Thank you very much ನಮ್ಮ ಜೊತೆ ಇಷ್ಟೊತ್ತು ಈ ಒಂದು ವಿಚಾರಗಳು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ. ಇದು ನಿಮ್ಮ ಮೂಲಕ ಅಂದರೆ ಯೂಟ್ಯೂಬ್ ಮೂಲಕ ಏನು ನಿಮಗೆ ತಲುಪ್ತಾ ಇದೆ, ಇದು ನಿಮ್ಮ ಮೂಲಕ ಇನ್ನೂ ಒಂದಷ್ಟು ಸಾವಿರ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿ. ಯಾಕೆಂದರೆ ಇದೆಲ್ಲ ಬಹುಶಃ ಎಲ್ಲೋ ಒಂದು ಟೈಮ್ ಯಾವುದೋ ಒಂದು ಹಂತದಲ್ಲಿ ಎಲ್ರಿಗೂ ಸಿಗಬೇಕಾಗಿರುವಂಥದ್ದು. ಒಪ್ಪೋದು ಬಿಡೋದು ಚರ್ಚೆ ಮಾಡೋದು ಖಂಡಿತ ಇದ್ದೇ ಇರುತ್ತೆ. ಆದರೆ ಎಕ್ಸ್ಪೋಸ್ ಆದರೂ ಆಗಬೇಕಾಗಿತ್ತು ನಾವೆಲ್ಲ ಇದಕ್ಕಿಂತ ಮುಂಚೆ ಬಾಲ್ಯಾವಸ್ಥೆಯಲ್ಲಿ ಬಹುಶಃ ಅದು ಆಗಿಲ್ಲ, ಈಗಲೂ ಆಗ್ತಾಯಿಲ್ಲ ಅದು. ಸೊ ಈ ಮೂಲಕ ಏನು ಸಾಧ್ಯ ಆಗ್ತಾ ಇದೆ ಇದನ್ನು ಇನ್ನೊಂದಷ್ಟು ಜನರಿಗೆ ನೀವು ದಯವಿಟ್ಟು ತಲುಪಿಸಿ ಅಂತ ಹೇಳ್ತಾ, ಮತ್ತು ಏನೇ ಪ್ರಶ್ನೆಗಳು, ಅನುಮಾನಗಳು, ಆಕ್ಷೇಪಣೆಗಳು, ಇದ್ರ ವಿರುದ್ಧವಾದಗಳು ಏನೇ ಇದ್ರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದನ್ನು ನಾವು ಖಂಡಿತ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.